ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನೋಡಿ ಹಸುಗಳ ಒಂದು ನಿಮಗೆ ಆಯ್ಕೆ ಮಾಡಿದ್ದೀವಿ. ಈ ಹಸುಗಳು ಆಲ್ಮೋಸ್ಟು ಸೇಲ್ ಆಗಿದ್ದಾವೆ. ಯಾಕೆಂತ ಹೇಳಿದ್ರೆ ನೋಡಿ, ಇದನ್ನು ಆಯ್ಕೆ ಮಾಡುವಾಗ ಬಹಳಷ್ಟು ಗಮನ ವಸ್ತುಗಳನ್ನು ಹಾಗೂ ಬಹಳಷ್ಟು ವಿಷಯಗಳನ್ನು ಗಮನದಲ್ಲಿಟ್ಟು ಇದನ್ನು ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ. ಈ ಆಯ್ಕೆಯಲ್ಲಿ 100% ನಿಮಗೆ ಒಂದು 90 ಭಾಗ ಹಸುಗಳು ಫುಲ್ ಬ್ರೀಡಲ್ಲಿದ್ದಾವೆ, 10 ಭಾಗ ಹಸುಗಳು ಕ್ರಾಸ್ ಬ್ರೀಡಲ್ಲಿದ್ದಾವೆ. ಕೆಲವರು ಕ್ರಾಸ್ ಬ್ರೀಡ್ ಕೇಳಿದ್ದಾರೆ, ಕ್ರಾಸ್ ಬ್ರೀಡ್ ಆಯ್ಕೆ ಮಾಡಿದ್ದೀವಿ. ಕೆಲವರು ಬ್ರೀಡ್ ಬೇಕೇ ಸರ್, ನಮಗೆ ಬ್ರೀಡು ಕ್ವಾಲಿಟಿ ಬ್ರೀಡ್ ಬೇಕು ಅಂತ ಹೇಳಿದ್ವಿ, ಅವರಿಗೆಲ್ಲ ಬ್ರೀಡ್ ಆಯ್ಕೆ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ಯಾರಿಗೆ ಹಸು ಬೇಕಾಗತ್ತೆ ಅವರು, ನಾನು ಈಗ ನೆಕ್ಸ್ಟ್ ನಮ್ಮದು ವೀಡಿಯೋ ಬರ್ತಾ ಇರುತ್ತೆ ಪ್ರತಿದಿನ, ಅದನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಹಾಕಿ, ತಮಗೆ ಬೇಕಾದರೆ ಹಸುಗಳನ್ನು ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಬ್ರೀಡ್ ಬಗ್ಗೆ ಗೊತ್ತಿರೋರು ಆಲ್ಮೋಸ್ಟು ತಮಗೆ ಮಾಹಿತಿ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾವು ಒಂದು ಆಯ್ಕೆ ಮಾಡಬೇಕಾದ್ರೆ ತಗೋಬೇಕಾಗೋದು ಕ್ರಮ ಹಾಗೂ ಆ ಹಸುಗಳಲ್ಲಿ ನೋಡಬೇಕಾಗಿರುವಂಥ ಕೆಲವೊಂದು ಅಂಶಗಳು, ಅದನ್ನೆಲ್ಲ ಪರಿಗಣನೆ ಮಾಡಿ, ಎಲ್ಲ ಪರಿಗಣನೆ ತಗೊಂಡು ನಾವು ಅದನ್ನು ಹಸುವಿನ ಆಯ್ಕೆ ಮಾಡಿದ್ದೀವಿ. ತಮಗೆ ಬೇಕಂದರೆ ಶಿವಮೊಗ್ಗ ನಗರದಲ್ಲಿ ಈ ಹಸುಗಳು ನಿಮಗೆ ನೋಡಲಿಕ್ಕೆ ಸಿಗ್ತವೆ, ಬನ್ನಿ ನೋಡಿ ಒಂದ್ಸಲಿ. ಮತ್ತು ಹಸುಗಳು ಏನಾಗುತ್ತೆ ಅಂತ ಹೇಳಿದ್ರೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಈ ಸಲ ಸ್ವಲ್ಪ ದರನೂ ಜಾಸ್ತಿ ಅಂತ ಅನ್ಸ್ಬೋದು. ಆದರೆ ಬ್ರೀಡಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಒಳ್ಳೆ ರೀತಿಯಾದ ಹಸುಗಳನ್ನ ಆಯ್ಕೆ ಮಾಡಿದ್ದೀವಿ. ತಮಗೆ ಈ ಒಂದು ಡೈರಿ ಫಾರ್ಮ್ ಸಕ್ಸಸ್ಫುಲ್ಲಾಗಿ ಡೈರಿ ಫಾರ್ಮ್ ನಡಿಬೇಕಂದ್ರೆ ಮೊದಲನೇದಾಗಿ ಬೇಕಾಗಿರೋದು ಬ್ರೀಡ್ ಹಸುಗಳು. ನೋಡಿ ಇದು ಯಾವ ರೀತಿ ಇದೆ ಬ್ರೀಡು ನೀವು ನೋಡಿ, ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಒಂದು 7 ಮಂತ್ ಪ್ರೆಗ್ನೆನ್ಸಿಂದ ಹಿಡಿದು ನಾನು ಈಗ ಹಾಲು ಪ್ರೆಸೆಂಟ್ ಹಾಲು ಕೊಡ್ತಾ ಇರೋ ಹಸುಗಳನ್ನು ಆಯ್ಕೆ ಮಾಡಿದ್ದೀನಿ. ನಿಮಗೆ ಯಾವ ಹಸುಗಳು ಬೇಕು, ಕೆಲವರಿಗೆ ಪ್ರೆಗ್ನೆಂಟ್ ಹಸುಗಳು ಬೇಕು, ಕೆಲವೊಬ್ಬರಿಗೆ ಹಸುಗಳು ಪೂರ್ಣ ಪ್ರಮಾಣವಾಗಿ ಹಾಲು ಕೊಡ್ತಾ ಇರೋ ಹಸುಗಳು ಬೇಕು, ಕೆಲವರು ಹಾಲು ನೋಡ್ಕೊಂಡು ತೊಗೊಂಡೋಗ್ತೀನಿ ಅಂತಾರೆ. ಹಸುಗಳ ಒಂದು ಮುಖ ಲಕ್ಷಣ ಹಾಗೂ ಅದರ ಬಾಡಿ ವೆಯ್ಟು ಮತ್ತು ಅದರಲ್ಲಿರೋ ತೊಟ್ಟು ಎಲ್ಲ ನೋಡಿದಾಗ ಹಸುಗಳ ಬಗ್ಗೆ ಪೂರ್ತಿ ಗೊತ್ತಿರೋರು ಆಲ್ಮೋಸ್ಟ್ ಯಾರು ಕ್ವಶನ್ ಮಾಡಲ್ಲ. ಯಾಕಂದರೆ ಅಷ್ಟು ವಿಷಯಗಳನ್ನು ಗಮನದಿಟ್ಟು ತೊಗೊಂಡಿರ್ತೀವಿ. ಸೊ ಇದನ್ನು ನಾವು 90 ಭಾಗ ಇದನ್ನು ಪರಿಶೀಲನೆ ಮಾಡಿದ್ದೀವಿ. ನೀವು ಒಂದ್ಸಲ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹಸುಗೆ ನಿಮ್ಮ ಹಣಕ್ಕೆ ನಾವು ಜವಾಬ್ದಾರಾಗಿರ್ತೀವಿ. ಏನಾಗತ್ತಂದರೆ ಆಯ್ಕೆ ಮಾಡುವಾಗ ನೋಡಿ ಎಲ್ಲ ರೀತಿಯಿಂದನೂ ಪರೀಕ್ಷೆ ಮಾಡಿ ಆಯ್ಕೆ ಮಾಡಿರ್ತೀವಿ. ತಮಗೆ ಒಳ್ಳೆ ಬ್ರೀಡ್ ಕೊಡಬೇಕಂತ ಆಸೆ ಇದೆ, ಹಾಗಾಗಿ ಪಂಜಾಬಿಂದ ನೇರವಾಗಿ ಕರ್ನಾಟಕಕ್ಕೆ ಬ್ರೀಡನ್ನು ತಲುಪಿಸೋ ಪ್ರಯತ್ನ ಪಡ್ತಿದ್ದೀವಿ. ನೋಡಿ ಸ್ನೇಹಿತರೆ, ಇಷ್ಟ ಆದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಭಾಳಷ್ಟು ವೀಡಿಯೋಗಳು ಬರ್ತಾ ಇರ್ತವೆ. ಹೈನುಗಾರಿಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳು ನಿಮಗೆ ನಮ್ಮ ಚಾನಲ್ನಲ್ಲಿ ಎಲ್ಲ ರೀತಿಯಿಂದಲೂ ಮಾಹಿತಿ ಸಿಗ್ತಾ ಇರುತ್ತೆ. ರೋಗ ಲಕ್ಷಣದಿಂದ ಹಿಡಿದು ಎಲ್ಲ ಹಸುಗಳು ತಲುಪಿಸೋದ್ರಿಂದ ಹಿಡಿದು ಎಲ್ಲ ರೀತಿಯಿಂದನೂ ನಿಮಗೆ ಮಾಹಿತಿ ಸಿಗ್ತಾ ಇರುತ್ತೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೇನು ಅನಿಸುತ್ತೋ ಅದು ಮಾಡಿ. ಯಾಕಂತ ಹೇಳಿದ್ರೆ ನಿಜವಾಗಿ ಏನು ಮಾಡಬೇಕು ಅಂತ ಇದೆಯೋ ಅದನ್ನು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಒಂದು ಸಹಕಾರದಿಂದ ಈ ಚಾನಲ್ ಇಷ್ಟು ಬೆಳೀತಾ ಇದೆ. ನೀವು ನೋಡಿ ಆಯ್ಕೆ ಮಾಡ್ಕೊಳ್ಳಿ. ನಮಗೆ ವಾಟ್ಸಪ್ ಮುಖಾಂತರ ಸ್ಕ್ರೀನ್ಶಾಟ್ ಕಳಿಸಿ, ಇದನ್ನು ನಿಮಗೆ ಹಸುಗಳನ್ನು ತಲುಪಿಸೋ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ.
ಒಂದು ಸಲ ನೋಡಿ ಹಸುಗಳನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, nayaz farming ideas ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನೋಡಿ ಹಸುಗಳ ಒಂದು ನಿಮಗೆ ಆಯ್ಕೆ ಮಾಡಿದ್ದೀವಿ. ಈ ಹಸುಗಳು ಆಲ್ಮೋಸ್ಟು ಸೇಲ್ ಆಗಿದ್ದಾವೆ. ಏಕೆಂತ ಹೇಳಿದ್ರೆ ನೋಡಿ, ಇದನ್ನು ಆಯ್ಕೆ ಮಾಡುವಾಗ ಬಹಳಷ್ಟು ಗಮನ ವಸ್ತುಗಳನ್ನು ಹಾಗೂ ಬಹಳಷ್ಟು ವಿಷಯಗಳನ್ನು ಗಮನದಲ್ಲಿಟ್ಟು ಇದನ್ನು ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ. ಈ ಆಯ್ಕೆಯಲ್ಲಿ 100% ನಿಮಗೆ ಒಂದು 90 ಭಾಗ ಹಸುಗಳು ಫುಲ್ ಬ್ರೀಡಲ್ಲಿದ್ದಾವೆ, 10 ಭಾಗ ಹಸುಗಳು ಕ್ರಾಸ್ ಬ್ರೀಡಲ್ಲಿದ್ದಾವೆ. ಕೆಲವರು ಕ್ರಾಸ್ ಬ್ರೀಡ್ ಕೇಳಿದ್ದಾರೆ, ಆ ಕ್ರಾಸ್ ಬ್ರೀಡ್ ಆಯ್ಕೆ ಮಾಡಿದ್ದೀವಿ. ಕೆಲವರು ಬ್ರೀಡ್ ಬೇಕೇ ಸರ್, ನಮಗೆ ಬ್ರೀಡು ಕ್ವಾಲಿಟಿ ಬ್ರೀಡ್ ಬೇಕು ಅಂತ ಹೇಳಿದ್ವಿ, ಅವರಿಗೆಲ್ಲ ಬ್ರೀಡ್ ಆಯ್ಕೆ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ಯಾರಿಗೆ ಹಸು ಬೇಕಾಗತ್ತೆ ಅವರು, ನಾನು ಈಗ ನೆಕ್ಸ್ಟ್ ನಮ್ಮದು ವೀಡಿಯೋ ಬರ್ತಾ ಇರುತ್ತೆ ಪ್ರತಿದಿನ, ಅದನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಹಾಕಿ, ತಮಗೆ ಬೇಕಾದರೆ ಹಸುಗಳನ್ನು ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಬ್ರೀಡ್ ಬಗ್ಗೆ ಗೊತ್ತಿರೋರು ಆಲ್ಮೋಸ್ಟು ತಮಗೆ ಮಾಹಿತಿ ಇದೆ ಅಂತ ಅಂದ್ಕೊತೀನಿ. ಸೊ ಇವತ್ತು ನಾವು ಒಂದು ಆಯ್ಕೆ ಮಾಡಬೇಕಾದ್ರೆ ತಗೋಬೇಕಾಗೋದು ಕ್ರಮ ಹಾಗೂ ಆ ಹಸುಗಳಲ್ಲಿ ನೋಡಬೇಕಾಗಿರುವಂಥ ಕೆಲವೊಂದು ಅಂಶಗಳು, ಅದನ್ನೆಲ್ಲ ಪರಿಗಣನೆ ಮಾಡಿ, ಎಲ್ಲ ಪರಿಗಣನೆ ತಗೊಂಡು ನಾವು ಅದನ್ನು ಹಸುವಿನ ಆಯ್ಕೆ ಮಾಡಿದ್ದೀವಿ. ತಮಗೆ ಬೇಕಂದರೆ ಶಿವಮೊಗ್ಗ ನಗರದಲ್ಲಿ ಈ ಹಸುಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ, ಬನ್ನಿ ನೋಡಿ ಒಂದ್ಸಲಿ. ಮತ್ತು ಹಸುಗಳು ಏನಾಗುತ್ತೆ ಅಂತ ಹೇಳಿದ್ರೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಈ ಸಲ ಸ್ವಲ್ಪ ದರನೂ ಜಾಸ್ತಿ ಅಂತ ಅನ್ಸ್ಬೋದು. ಆದರೆ ಬ್ರೀಡಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಒಳ್ಳೆ ರೀತಿಯಾದ ಹಸುಗಳನ್ನ ಆಯ್ಕೆ ಮಾಡಿದ್ದೀವಿ. ತಮಗೆ ಈ ಒಂದು ಡೈರಿ ಫಾರ್ಮ್ ಸಕ್ಸಸ್ಫುಲ್ಲಾಗಿ ಡೈರಿ ಫಾರ್ಮ್ ನಡಿಬೇಕಂದ್ರೆ ಮೊದಲನೇದಾಗಿ ಬೇಕಾಗಿರೋದು ಬ್ರೀಡ್ ಹಸುಗಳು. ನೋಡಿ, ಇದು ಯಾವ ರೀತಿ ಇದೆ ಬ್ರೀಡು ನೀವು ನೋಡಿ, ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಒಂದು